ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಸಂರಕ್ಷಣೆ ಹಾಗೂ ಸಂವರ್ಧನೆಯನ್ನು ಆಶಯವಾಗಿಟ್ಟುಕೊಂಡು 1915ರಷ್ಟು ಹಿಂದೆಯೇ ಸ್ಥಾಪನೆಗೊಂಡ ಹಿರಿಯ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು. ಕನ್ನಡದ ಸಾರ್ವಜನಿಕ ವಿದ್ಯಾಪೀಠದಂತೆ ಕೆಲಸ ಮಾಡುತ್ತಿರುವ ಪರಿಷತ್ತಿನ ಹಂಬಲ ಕನ್ನಡಿಗರ ಬದುಕು ದೊಡ್ಡದಾಗಬೇಕೆಂಬುದು. ಕನ್ನಡಿಗರಲ್ಲಿ ಕನ್ನಡದ ಅಭಿಮಾನ ಕುಂದದಂತೆ ನೋಡಿಕೊಳ್ಳಲು ಪರಿಷತ್ತು ತನ್ನದೇ ಆದ ಕೈಂಕರ್ಯ ಸಲ್ಲಿಸುತ್ತಿದೆ. ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಪ್ರಸಾರದ ದೆಸೆಯಲ್ಲಿ ಈಗ ಮತ್ತೊಂದು ಹೊಸ ಹೆಜ್ಜೆ. ಕನ್ನಡ ನಾಡಿನ ಮಕ್ಕಳು ಮತ್ತು ಯುವ ಜನಾಂಗದ ನಾಲಿಗೆಯಲ್ಲಿ ನಮ್ಮ ಹೆಮ್ಮೆಯ ಕವಿಗಳು ರಚಿಸಿರುವ ನಾಡಗೀತೆಗಳು ನಲಿಯುತ್ತಿರಬೇಕೆಂಬ ಆಶಯದಿಂದ ಈ ಧ್ವನಿಸುರುಳಿಯನ್ನು ಹೊರತರಲಾಗಿದೆ. ಈ ಧ್ವನಿಸುರುಳಿಯಲ್ಲಿ 8 ಜನ ಹಿರಿಯ ಕವಿಗಳ ನಾಡಗೀತೆಗಳನ್ನು ಆರಿಸಿಕೊಳ್ಳಲಾಗಿದೆ. ನಾಡು ನುಡಿಗಳ ಬಗೆಗೆ ಅಭಿಮಾನ ಮೂಡಿಸುವ ಈ ಗೀತೆಗಳನ್ನು ನಾಡಿನ ಜನಪ್ರಿಯ ಸುಗಮ ಸಂಗೀತಗಾರರು ಹಾಡಿದ್ದಾರೆ. ಪ್ರಥಮ ಬಾರಿಗೆ ನೀಡುತ್ತಿರುವ ಈ ನಾಡಗೀತೆಗಳ ಧ್ವನಿಸುರುಳಿಯನ್ನು ಕನ್ನಡ ಬಂಧುಗಳು ಅಭಿಮಾನದಿಂದ ಬರಮಾಡಿಕೊಳ್ಳುತ್ತಾರೆಂಬ ವಿಶ್ವಾಸ ಪರಿಷತ್ತಿಗಿದೆ.
ಸಹಸ್ರಾರು ವರ್ಷಗಳ.